ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಶರತ್ ಅಂತ.
ಹಾಂ, ಇದು ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತಕ್ಕೆ you I ಮತ್ತು ಇಪ್ಪತ್ತೈದಕ್ಕೆ max film release ಆಗ್ತಾ ಇದೆ. ನೀವು ಯಾವ್ದನ್ನ film ನೋಡೋಕೆ ಇಷ್ಟಪಡ್ತೀರಿ?
ನಾವು Upendra sir, U I film ಅವರು.
ಏನು ವಿಶೇಷ?
ವಿಶೇಷ ಅಂದರೆ ಅವರು ಟ್ಯಾಲೆಂಟೆಡ್ ಡೈರೆಕ್ಟರ್ ಇದ್ದಾರೆ ಅವರು, ಸೊ ಅವ್ರು ನೋಡೋಣ ಅಂತ.
ಹಾಂ ಹಾಂ ಹಂಗೆ.
ಹಾಗೆ
ಇವತ್ತು ಮದುವೆ ಮದುವೆ ಇದೆಯಾ ಇದರಲ್ಲಿ? ಹಾಂ ಸರಿ ಸರ್, ನೀವು?
ಏ ಅಲ್ಲೇ
ಸರ್ upendra ಏನು ಸರ್ ವಿಶೇಷ? ಹಾಂ, ತಲೆಗೆ ತಲೆಗೆ ಹುಳ ಬಿಡ್ತಾರಂತ ಈಗ ಬಿಟ್ಟಿದ್ದಾರೆ ಆಲ್ಮೋಸ್ಟ್ ಅಲ್ವಾ? ಏನು ಅಂತ ಗೊತ್ತಾಗ್ತಾ ಇಲ್ಲ, ಅದು ನೋಡ್ಬೇಕಾಗುತ್ತೆ. ಹಾ, ಬುದ್ಧಿವಂತರಿಗೆ ಮಾತ್ರ ಅಂತ ಅದೇ ನಿಮ್ದು ಟೈಟಲ್. ಏ ಬಾಪ ಇಲ್ಲಿ ಬಾ, ಇಲ್ಲಿ ಇಲ್ಲೊಬ್ರು ಇದ್ದಾರೆ, ಬನ್ನಿ ಕೇಳೋಣ. ಸರ್ ಅದೇ ಇವಾಗ ಈ ತಿಂಗಳು ಎಲ್ಲೆಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತೈದಕ್ಕೆ max film release ಆಗ್ತಾ ಇದೆ.
ಹ್ಞೂ
ಇಪ್ಪತ್ತೈದಕ್ಕೆ ಇಪ್ಪತ್ತಕ್ಕೆ ಇದು ನಮ್ಮದು you I release ಆಗ್ತಾ ಇದೆ. ಯಾವ್ದು ನೋಡೋಕೆ ಇಷ್ಟಪಡ್ತೀರಿ?
ಕಾಫಿ ಸೀಸನ್ ಸರ್, ನಮ್ಮ ಅಪ್ಪ ಅಮ್ಮ ಎಲ್ಲೂ ಕಳ್ಸಲ್ಲ, ಆದ್ರೂ ನೋಡ್ಬೇಕು, ನೋಡ್ಲೇಬೇಕಂತ ಇದ್ದೀನಿ.
ಹಾಂ, ನೋಡಲೇಬೇಕು. ಹಾಂ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ you I ಇಪ್ಪತ್ತಕ್ಕೆ ರಿಲೀಸ್ ಆಗ್ತಿದೆ, ಇಪ್ಪತ್ತೈದಕ್ಕೆ max ರಿಲೀಸ್ ಆಗ್ತಾ ಇದೆ.
ನಾನು ಇಪ್ಪತ್ತೊಂದಕ್ಕೆ ನೋಡ್ತೀನಿ. ಕ್ರೌಡ್ ಇರುತ್ತೆ ಸರ್, ಏನು ಗೊತ್ತಾ, ಕ್ರೌಡ್ ಇರುತ್ತೆ, ನೋಡೋಕ್ಕಾಗಲ್ಲ.
ಇವ್ರದ್ದು ಬೀಜ ಬೀಳ್ತಾ ಇದೆ, ಈಗ ಬೀಜ ಬೀಳ್ತಾ ಇದೆ, ಎರ್ಕಕ್ಕೂ ಆಗ್ತಾ ಇಲ್ಲ ಮಳೆ ಬಿದ್ದು ಅಂತ ಹೇಳ್ತಿದ್ದಾರೆ. ಕಾಫಿ ಬೀಜ ಹಂಗೆ ಕಾಫಿ ಸೀಸನ್ ಇರೋದ್ರಿಂದ ಅಪ್ಪ ಅಮ್ಮ ಕಳ್ಸೋದೇ ಕಷ್ಟ ಅಂತ ಹೇಳ್ತಿದ್ದಾರೆ. ಇರ್ಲಿ, ಆದ್ರೂ ನೋಡ್ತೀನಿ ಅಂತ ಹೇಳ್ತಿದ್ದಾರೆ.
ಇಪ್ಪತ್ತೊಂದಕ್ಕೆ ನೋಡ್ತೀನಿ ಪಕ್ಕ.
ಇಪ್ಪತ್ತೊಂದು ರಿಲೀಸ್ ಆಗಿದ್ದು ಮಾರನೇ ದಿನ ಕ್ರೌಡ್ ಇರುತ್ತೆ ಹೌದು.
ಅಂದರೆ ತುಂಬ ಕ್ರೌಡ್ ಇರುತ್ತೆ ನೋಡಿ. ಮತ್ತು ನಾನು ಸ್ವಲ್ಪ ಅದರಲ್ಲಿ ಸ್ವಲ್ಪ ಆ್ಯಕ್ಟ್ ಮಾಡಿರೋದ್ರಿಂದ ಅಭಿಮಾನಿಗಳು ತುಂಬ ಜನ ಇರ್ತಾರೆ.
ನೀವು ಆ್ಯಕ್ಟ್ ಮಾಡಿದ್ದೀರಾ ಎಲ್ಲಿ?
ಥಿಯೇಟರ್ ಕ್ರೌಡ್ ಇರುತ್ತೆ ಸರ್. ಅವ್ರು ಆಕ್ಟ್ ಮಾಡಿದ್ದಾರೆ
ಯು ಎ
ಹಾಂ,
ಸೈಡಲ್ಲಿ, ಕೋಚಪ್ಪ ಆಕ್ಟ್ ಮಾಡಿದ್ದಾರೆ.
ಅದರಲ್ಲಿ ಯು
ಹೌದಾ?
ಕೋಚಪ್ಪ ಅಂತ ಒಂದು ಸೈಡಲ್ಲಿ ಒಂದು ಸಣ್ಣ ಆಕ್ಟ್ ಮಾಡಿದ್ದಾರೆ ಅವ್ರು.
ಸಣ್ಣ ಆ್ಯಕ್ಟ್ ಮಾಡಿದ್ದಾರೆ, ಒಂದು ನಾಲ್ಕು ನಾಲ್ಕು ಜನ ಎಡೆ
ಸೊ ಕ್ರೌಡ್ ಜಾಸ್ತಿ ಇರೋದ್ರಿಂದ ಸೊ
ಆ ಪುಕ್ಳಿಗೆ ಪುಕ್ಳಿಗೆ ಶೂಟ್ ಮಾಡೋದು ನಿಮಗೇನಾ?
ಹೊಡ್ತಿದ್ದಾರೆ ಹಿಂದೆ ಒಂದು. ಹಾಂ, ನನಗೆ ನನಗೆ ಅದು ಬಾಯಲ್ಲಿ ಬಂದಿತ್ತು ಬುಲೆಟ್.
ಹೌದಾ? ಬುಲೆಟ್ ಬಾಯಲ್ಲಿ ಬಂದಿತ್ತು. ಹಾಂ, ಇದು ಚೆನ್ನಾಗಿದೆ ಕೇಳಕ್ ನೋಡಿ. ಟ್ರ್ಯಾಲರಲ್ಲಿ ಟ್ರ್ಯಾಲರಲ್ಲಿ ಏನು ನಮ್ದು ಯು ಐದು ಏನು ಟ್ರ್ಯಾಲರ್ ಬಿಟ್ಟಿದ್ದಾರೆ, ಅದರಲ್ಲಿ ತಿಕ್ಕಕ್ಕೆ ಸೂಟ್ ಮಾಡಿರೋದು ನೋಡಿ ಇವರಿಗೆ ಅಂತೆ.
ನನ್ನ ಅದರಲ್ಲಿ
ಬಾಯಿಲೇ ಬಂದಿತ್ತು.
ಬಾಯಲ್ಲಿ ಬಂದ್ ಬಾಯಲ್ಲಿ ಬಂದಿತ್ತಂತೆ, ಗುಂಡು ಬಾಯಲ್ಲಿ ಬಂದಿತ್ತಂತೆ.
ಅದೇ ಬಾಯಲ್ಲಿ ಬಂದಿತ್ತು.
ಹಾಂ
ಅದು ವಾಪಸ್ ನೀವೇ ತೆಗ್ದು ನೀವೇ ಇದು ಮಾಡಿ,
ಹಾಂ, ವಾಪಸ್ ನಾವೇ ಬಾಯಿಂದ ಬಾಯಿಂದ ತೆಗೆದು, ಯಾರು ಇವ್ರು ತೆಗ್ದಿದ್ದ?
ನೀವೇ ತೆಗ್ದಿದ್ದು.
ಹೌದಾ?
ನೀವು ಬಂದಿದ್ರ ಸರ್ ವಿಡಿಯೋ?
ಹೌದು, ಬಂದಿದ್ರಾ? ಸರಿ, ನಾವಲ್ಲ ಸರ್, ಬೇರೆ ಚಾನಲ್ ನಾವು.
ಸರ್ ಪ್ರಮೋಷನ್ ಕರೆದಿದ್ರು upendra ಅವರು, ಪ್ರಮೋಷನ್ ಬರೋಕ್ಕಾಗಲ್ಲ ಅಂತ ಹೇಳಿ.
ಹಾಂ ಹಾಂ,
ಒಂದು ಮಾರ್ಟಿನ್ ಅದೇ ಇನ್ನೊಂದು ಯಾವ movie
ಇದು max ಸರ್, ಸುದೀಪ್ ಅವ್ರದ್ದು ಬಿಗ್ ಬಾಸ್.
ಅದು ಬಿಡಿ, ಬಿಗ್ ಬಾಸ್ ನನಗೆ ಸುದೀಪ್ ಏನು ಮಾತಾಡಿಲ್ಲ ಬಿಡಿ, ಅದು ನೋಡೋಣ.
ಹ್ಞೂ ಹಾಂ ಸರಿ ಸರ್, ನಿಮ್ದು ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಅವ್ರು ಬೀಜ ಬಿಟ್ಟೋಯ್ತು ಅಂದರೆ ನಿಮ್ದೇನಾದ್ರೂ ಬಿದ್ದಿದೆಯಾ?
ನಮ್ದೇನು ಬಿದ್ದಿಲ್ಲ ಸರ್, ಇದ್ರೇನೆ ಹೆಕ್ಕೋದಕ್ಕೆ ನೀವು ಇದ್ದೀರಿ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ನಮಗೆ. ನಾವು U I ಬಿಡ್ತೀವಿ sir, U I.
U U I thank you sir.
ಹಾಂ,
ಮೊನ್ನೆ ಮೂರು ಬೀಜ ಬಿತ್ತಲ್ಲ ಮರುಮತದ ಅಂತ ಅದೇ ತಾಪ.
ಹೌದು,
ಎಂಕಲ್ ಮಾತಾಡ್ದೆ ಚಾನಲ್ ಮುಚ್ಚೋಡವ.
ಖಂಡಿತ.
ಇಲ್ಲಿ ಬನ್ನಿ ನಮ್ಮ ಮೇಡಮ್ ಅವರು. ಮೇಡಮ್, ನಾಡ್ದು ಇಪ್ಪತ್ತಕ್ಕೆ ಒಂದು you I film release ಆಗ್ತಾ ಇದೆ. ಇಪ್ಪತ್ತೈದಕ್ಕೆ ಸುದೀಪ್, kiccha sudeep ಅವ್ರದ್ದು film ರಿಲೀಸ್ ಆಗ್ತಿದೆ. ನೀವು ಯಾವ್ದಾದ್ರು ನೋಡಕ್ಕೆ ಇಷ್ಟಪಡ್ತೀರಾ? ನಮಗಿಲ್ಲಿ ಕೆಲಸನೇ ಬ್ಯುಸಿ ಅಂತೀರಾ?
ನಮ್ಗೆ ಇಲ್ಲ, ಮತ್ತೆ ಕೆಲಸನೇ ಬಿಸಿ.
ಕೆಲಸನೇ ಬ್ಯುಸಿ ಅಲ್ವಾ? ಪಿಕ್ಚರ್ ನೋಡಕ್ ಆಗಲ್ಲ, ಮೂಡಿಗೆರೆ ಥಿಯೇಟ್ರು ಇಲ್ಲ. ಆ, ನೋಡಿ ಹಿಂಗೆ ಬನ್ನಿ.
ಕ್ಲೋಸ್ ಹಾಕಿಡ್ರಿ, ಎಲ್ಲ ಕ್ಲೋಸ್ ಹಾಕಿಡ್ರಿ.
ಹೊಸ ಮದುಮಗ, ಹೊಸ ಮದಿ, ಹೊಸ ಮದ್ ಹೊಸ ಮದ್ಲಿಂಗ ಮತ್ತೆ ಮದ್ಲಿಂಗಿತಿ ಮದ್ಲಿಂಗ ಇದ್ದಾರೆ ಇವತ್ತು. ಇವ್ರ ಹತ್ರ ಕೇಳೋಣ. ಸರ್ ನಮಸ್ಕಾರ.
ಅದು film
ನಮಸ್ತೆ.
ಈಗ ನೆಕ್ಸ್ಟ್ ಇದು ಡಿಸೆಂಬರ್ ಇಪ್ಪತ್ತಕ್ಕೆ you I film release ಆಗ್ತಾ ಇದೆ, ಇಪ್ಪತ್ತೈದಕ್ಕೆ max film ರಿಲೀಸ್ ಆಗ್ತಾ ಇದೆ. ಈಗ ಹೊಸದಾಗಿ ಮದುವೆ ಆಗಿದ್ದೀರಿ, ಏನಾದರೂ film ನೋಡ್ಬೇಕಂದ್ರೆ ಯಾವ ಫಿಲ್ಮ್ಗೆ ಹೋಗ್ತೀರಿ?
ಅಲ್ಲ, ಆಕ್ಚುಲಿ ನಮಗೆ ಆ film ಬಗ್ಗೆ ಬೇಸಿಕ್ ನಾಲೆಜ್ ಇಲ್ಲ.
ಬೇಸಿಕ್ ನಾಲೆಡ್ಜ್ ಇಲ್ಲ.
ಹಾ ಹಾ
ಇಲ್ಲಿ ಮಲೆನಾಡಲ್ಲಿ ನಿಮಗೆ ಕೆಲಸನೇ ಜಾಸ್ತಿ ಇರೋದು. ಈ ಕಾಪಿ ಹಣ್ಣು ಅದು ಅದು ಯಾರೋ ಒಬ್ರು ಹೇಳಿದ್ರಲ್ಲಿ ಅವ್ರದ್ದು ಬೀಜನೇ ಬಿದ್ದು ಹೋಗ್ತಿದೆಯಂತೆ, ಕಾಪಿ ಬೀಜ.
ಅದೇ ಬೀಚ. ಹಾ,
film ನೋಡಕ್ ಪುರ್ಸೊತ್ತಿಲ್ಲ, ಅಪ್ಪ ಬಿಡಲ್ಲ, ದುಡ್ಡು ಕೊಡಲ್ಲ, ಕಾಪಿ ಹಣ್ಣು ಎರ್ಕು ಬೀಜ ಎರ್ಕು ಅಂತಾರಂತೆ. ಹಂಗೇನಾದ್ರೂ ನಿಮ್ದೇನಾದ್ರು ಕಾನ್ಸೆಪ್ಟ್ ಇದೆಯಾ ಅಂತ?
ಇಲ್ಲ ಇಲ್ಲ, ನಮಗೆ ಆಕ್ಚುಲಿ ಆ film ರಿಲೀಸ್ ಆಗ್ತಿದ್ದು ಯಾರು ಡೈರೆಕ್ಟರ್, ಯಾರು actor
ಇಲ್ಲ. Upendra sir director U I.
Producer ನಮ್ಮ ರವಿ ಅವರು, ಮರಬೇಲ್ ರವಿ ಪ್ರೊಡ್ಯೂಸರ್. ಮೂವತ್ತ ಮೂವತ್ನಾಲ್ಕು
ಅದ್ರ ಬಗ್ಗೆ ತಿಳ್ಕೊಂಡು ಖಂಡಿತ ಒಂದು movie
ಏನು ನೋಡ್ಬೇಕು ಅಂತ ಇದ್ರೆ ಹೋಗಿ ಫಿಲ್ಮಲ್ಲಿ ಥಿಯೇಟ್ರಲ್ಲೇ ನೋಡಿ ಸರ್. ನಮ್ಮ ಕನ್ನಡಕ್ಕೆ ಫಿಲ್ಮನ್ನ ಒಂದು ಬೆಳೆಸಿ ಸರ್, ಆಯ್ತಾ?
ಹಂಡ್ರೆಡ್ ಹಂಡ್ರೆಡ್
ಆಮೇಲೆ ಮೇಲೆ ಸ್ಟೇಜಿಗೆ ಬರ್ತೀವಿ ಬೇರೆ ಕಾನ್ಸೆಪ್ಟ್ ಇಟ್ಕೊಂಡು. ಸರಿ ಸರ್, ಸರಿ.
ಬನ್ನಿ ಬನ್ನಿ ಬನ್ನಿ.
ಆಯ್ತಾ ಅಣ್ಣ? ಇದು.